ಸಿಜೆಐ ಗವಾಯಿ ಮೇಲೆ ಶೂ ಎಸೆಯಲು ಯತ್ನಿಸಿದ ವಕೀಲ ರಾಕೇಶ್ ಕಿಶೋರ್ಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು ಕರ್ನಾಟಕ ದಲಿತ ಯುವ ಸಂಘಟನೆ ಶುಕ್ರವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಸಿಜೆಐ ಗವಾಯಿ ಮೇಲೆ ಶೂ ಎಸೆಯಲು ಯತ್ನಿಸಿದ ವಕೀಲ ರಾಕೇಶ್ ಕಿಶೋರ್ಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿತ್ತು. ಈ ಕುರಿತಾದ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಲಾಯಿತು. ಸಿಜೆಐ ಗವಾಯಿ ಮೇಲೆ ಶೂ ಎಸೆಯಲು ಯತ್ನಿಸಿದ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಭಾರತೀಯ ಸಂವಿಧಾನ ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಅಪಮಾನ ದೇಶದಲ್ಲಿ ಮೇಲಿಂದ ಮೇಲೆ ನಡೆಯುತ್ತಲೇ ಇದೆ. ದೇಶ ಸ್ವತಂತ್ರಗೊಂಡು ಎಪ್ಪತ್ತು ವರ್ಷ ಕಳೆದರೂ ಇಂದಿಗೂ ಜಾತಿವಾದ ನಿರ್ಮೂಲನೆ ಆಗಿಲ್ಲ. ರಾಕೇಶ್ ಕಿಶೋರ್ ಕೇವಲ ಸಿಜೆಐ ಅಲ್ಲ, ಭಾರತ ದೇಶ ಮತ್ತು ದಲಿತ ಸಮುದಾಯಕ್ಕೆ ಅಪಮಾನ ಮಾಡಿದ್ದು, ದೇಶದ್ರೋಹಿ ರಾಕೇಶ್ ಕಿಶೋರ್ಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು Dalit Sangharsha ಸಮಿತಿ ಜಿಲ್ಲಾಧ್ಯಕ್ಷ Gundu Talawar ಎಚ್ಚರಿಕೆ ನೀಡಿದ್ದಾರೆ.
ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ಸನಾತನ ಧರ್ಮಿ, ಒಬ್ಬ ಮನುವಾದಿ ವ್ಯವಸ್ಥೆಯನ್ನು ಒಪ್ಕೊಂಡಿರ್ತಕ್ಕಂಥ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನಿನಡಿಯಲ್ಲಿ ಬೇ ಕೇಸನ್ನು ದಾಖಲು ಮಾಡುವುದನ್ನು ಹೊರತುಪಡಿಸಿ ಯಾವುದೋ ಮೊಘಲರ ಕಾಲದಲ್ಲಿ ನಡೆದಿರ್ತಕ್ಕಂಥ, ಯಾವುದೋ ಕ ಮಧ್ಯಪ್ರದೇಶದಲ್ಲಿ ನಡೆದಿರ್ತಕ್ಕಂಥ ವಿಷ್ಣು ದೇವಾಲಯ ಭಗ್ನವಾಗಿದೆ, ಅದನ್ನು ಮರು ಪ್ರತಿಷ್ಠಾಪನೆ ಮಾಡಬೇಕಂತೇಳಿ ದಾವೆಯನ್ನು ಹೂಡಿ ಕಾನೂನಾತ್ಮಕವಾಗಿ ಆ ದಾವೆಯಲ್ಲಿ ಸೋತ ನಂತರ ಈ ದೇಶದ ಉಚ್ಚ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಶ್ರೀ ಬಿ ಆರ್ ಗವಾಯಿ ಅವರನ್ನು ಅವಮಾನಿಸುವುದರ ಜೊತೆಗೆ ಈ ಸಂವಿಧಾನಕ್ಕೂ ಕೂಡ ಅವಮಾನವನ್ನು ಎಸಗಿದ್ದಾನೆ. ಅಂತಹ ವ್ಯಕ್ತಿಯನ್ನು ದೇಶದ್ರೋಹಿ ಅಂತ ಪರಿಗಣಿಸಿ ಕೂಡಲೇ ಕೇಂದ್ರ ಸರ್ಕಾರ ಅವನನ್ನು ಬಂಧಿಸಿ ತಕ್ಷಣ ಶಿಕ್ಷೆಯನ್ನು ನೀಡಬೇಕಂತೇಳಿ ಕರ್ನಾಟಕ Dalit Sangharsha Samiti ಅಂಬೇಡ್ಕರ್ ವಾದ ಸಿದ್ದಪ್ಪ ಕಾಂಬಳೆ ಅವರ ನೇತೃತ್ವದಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಒಂದು ವೇಳೆ ಅವನಿಗೆ ಶಿಕ್ಷೆ ಕೂಡಲೇ ಕೊಡದೇ ಇದ್ದಲ್ಲಿ ಇಡೀ ದೇಶ ದೇಶಾದ್ಯಂತ ಕೇಂದ್ರ ಸರ್ಕಾರದ ವಿರುದ್ಧ ಉಗ್ರ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತೇಳಿ ಈ ಮುಖಾಂತರ ಹೇಳ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ಕರ್ನಾಟಕ Dalit Sangharsha Samiti ಬೆಳಗಾವಿ ಶಾಖೆ.
ಇವತ್ತಿನ ದಿವಸ ಕರ್ನಾಟಕ Dalit Sangharsha Samiti ಅಂಬೇಡ್ಕರ್ ವಾದ ಬೆಳಗಾವಿ ಜಿಲ್ಲೆ ವತಿಯಿಂದ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಕೊಂಡಿರುವ ಉದ್ದೇಶ ಏನಂತಂದರೆ, ಬಿ ಆರ್ ಗವಾಯಿ ಅನ್ನತಕ್ಕಂಥ ಒಬ್ಬ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಿಗೆ ಕಿಶೋರ್ ಅನ್ನತಕ್ಕಂಥ ಒಬ್ಬ ವಕೀಲರು ಮಾಡಿರ್ತಕ್ಕಂಥ ಅವಮಾನವನ್ನು ನಾವು ಇವತ್ತು ಖಂಡಿಸಿ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನಾ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಮನವಿಯನ್ನು ಅರ್ಪಿಸಿ ಅದನ್ನು ರಾಷ್ಟ್ರಪತಿ ಅವರಿಗೆ ಕಳಿಸಿಕೊಡ್ಬೇಕು. ಮತ್ತು ಈಗಿನ ಬಿ ಜೆ ಪಿ ಸರ್ಕಾರದ ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಇಂಥ ಪ್ರಕರಣಗಳಿಗೆ ಆಸ್ಪದ ಮಾಡಿಕೊಡದೆ ದೇಶದಲ್ಲಿ ನಾನಾ ರೀತಿಯಲ್ಲಿ ಕೆಲವೊಂದು ಜ ರಾಜ್ಯಗಳಲ್ಲಿ ಈಗಾಗಲೇ ನಮ್ಮ ದಲಿತರ ಮೇಲೆ ಸಾಕಷ್ಟು ಪ್ರಕರಣಗಳು ಆಗಿದಾವ. ಆದರೆ ಗೃಹ ಮಂತ್ರಿ ಅದನ್ನು ಕಣ್ಣು ಮುಚ್ಕೊಂಡು ಕೂತಾರೋ ಏನೋ ಗೊತ್ತಾಗಲ್ಲ. ಯಾಕಂದ್ರೆ ಅವರು ಇಂಥವ್ರನ್ನ ಈ ಒಂದು ನ್ಯಾಯದ ನ್ಯಾಯಮೂರ್ತಿಯನ್ನು ಈ ರೀತಿ ಅವಮಾನ ಮಾಡಿದಾರಲ್ಲ, ಇದನ್ನು ಅದು ಆ ಕಾನೂನು ಅಡಿಯಲ್ಲಿ ಅವ್ರನ್ನ ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಮತ್ತು ಇಲ್ಲಿಂದ ಅವ್ರನ್ನ ಈ ನಮ್ಮ ದೇಶ ಬಿಟ್ಟು ಗಡಿಪಾರು ಮಾಡಬೇಕಂತ Dalit Sangharsha Samiti ಬೆಳಗಾವಿ ಜಿಲ್ಲೆ ವತಿಯಿಂದ ನಾವು ಈ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಆಗ್ರಹ.
Vinod Kolkar, K M M Kannada News, Belagavi.